ಕೇಂದ್ರ ಸಚಿವರಿಗೆ ಅಪಮಾನ ಮಾಡಿದ ಅಧಿಕಾರಿಗಳನ್ನ ಕೂಡಲೇ ಅಮಾನತುಪಡಿಸಿ ಮಾಜಿ ಶಾಸಕ ಹರ್ಷವರ್ಧನ್ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ದಕ್ಷಿಣ ಕಾಶಿ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಮೂರ್ನಾಲ್ಕು ದಿನಗಳ ಹಿಂದೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ದೇವರ ದರ್ಶನ ಮಾಡುವ ಸಲುವಾಗಿ ನಂಜನಗೂಡಿಗೆ ಆಗಮನ ಮಾಡಿದ್ರು. ವಿಶ್ರಾಂತಿಗಾಗಿ ನಂಜನಗೂಡಿನ ಪ್ರವಾಸಿ ಮಂದಿರಕ್ಕೆ ತೆರಳಿದ ಸಂದರ್ಭದಲ್ಲಿ ಬೀಗ ಹಾಕಿ ಆ ಬೀಗ ಹಾಕಿರುವ ಬೀಗವನ್ನ ಕೂಡ ತೆಗೆಯದೆ ಅಪಮಾನ ಮಾಡಿರುವುದು ನಿಜಕ್ಕೂ ಖಂಡನೀಯ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಂಜನಗೂಡಿನಲ್ಲಿ ಪ್ರವಾಸಿ ಮಂದಿರದ ಬೀಗವನ್ನ ತೆರೆಯದೆ ಅಧಿಕಾರಿಗಳ ವರ್ಗ ಅವಮಾನ ಮಾಡಿದೆ. ಈ ಕೂಡಲೇ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಶಾಸಕ ಹರ್ಷವರ್ಧನ್ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಖಂಡಿತ.
ಗೌರವ ಸಿಕ್ತಿತ್ತು ನಂಜನಗೂಡಿನಲ್ಲಿ. ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ರು, ಅಲ್ಲೂ ಕೂಡ ಒಳ್ಳೆ ವಾತಾವರಣ ಸಿಕ್ತಿತ್ತು. ಆದ್ರೆ ಇತ್ತೀಚೆಗೆ ಕೇಂದ್ರ ಮಂತ್ರಿ ಅವರಿಗೆ ಅಪಮಾನ ಆಗಿದೆಯಲ್ಲ ನಂಜನಗೂಡಿನಲ್ಲಿ, ಈಗ ನಿಮ್ಮ ಪ್ರತಿಕ್ರಿಯೆ ಏನು? ಈಗ ಯಾರು ಅಮಾನತ್ ಆಗ್ಬೇಕು ಅಂತೀರಿ ಅಥವಾ ಯಾರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು ಅಂತ ಆಗ್ರಹ ಪಡಿಸ್ತೀರಿ ಸರ್?
ಈಗ ಒಂದು ಉದಾಹರಣೆ ಹೇಳ್ತೀನಿ ನಾನು. ನಾನು ಶಾಸಕರಾದ ಸಂದರ್ಭದಲ್ಲಿ ಈ ತರ ಒಬ್ರು ಕೇಂದ್ರ ಸಚಿವರಾಗ್ಲಿ ಅಥವಾ ರಾಜ್ಯದಿಂದ ಒಬ್ರು ಸಚಿವರಾಗ್ಲಿ ಬರಂತದ್ದು ವಿಚಾರನ ನಮ್ಗೆ ತಾಲೂಕ್ ಮಟ್ಟದಲ್ಲಿ ತಹಸೀಲ್ದಾರ್ ಅವರು ನಮ್ಗೆ ಒಂದಿನ ಮುಂಚೆ ನಮ್ಗೆ ತಿಳಿಸೋರು ನಮ್ಗೆ. ಯಾಕಂದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೇಕು ಅದನ್ನ. ಇದ್ದಕ್ಕಿದ್ದಕ್ಕೆ ಕ್ಯಾನ್ಸಲ್ ಮತ್ತೊಂದು ಅಲ್ಲ ಆಗಲ್ಲ ಅದು. ಆತರ ಪ್ರೋಟೋಕಾಲ್ ಮೇಂಟೈನ್ ಮಾಡಕ್ಕೆ ಒಂದಿನ ಮುಂಚೆ ಆ ಸ್ಥಳೀಯ ಶಾಸಕರಿಗೆ ಒಂದ್ ವಿಚಾರ ಮುಟ್ಸೇ ಮುಟ್ಸ್ತಾರೆ ಅದನ್ನ. ಪ್ರತಿ ಸತಿನೂ ನನಗೆ ಇಲ್ಲಿ ದೇವೇಗೌಡರ ಕುಟುಂಬದಿಂದ ಯಾರೇ ಬರೋರಾಗಿರ್ಬೋದು ಅಥವಾ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಒಬ್ರು ನಾಯಕರು ಬರೋರಂತವ್ರು ಇರ್ಬೋದು, ಆ ಪ್ರೋಟೋಕಾಲ್ ಫಾಲೋ ಮಾಡ್ಬೇಕಾದ್ರೆ ನಮ್ಗೊಂದು ವಿಚಾರ ಮುಟ್ಟಿಸ್ತಿದ್ರು ಅಲ್ಲಿ. ಇತ್ತೀಚೆಗೆ ಏನು ನಮ್ಮ ನೆಚ್ಚಿನ ನಾಯಕರಾದಂತ ಮತ್ತೆ ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ಏನು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು I B ಬರುವಂತ ಸಂದರ್ಭದಲ್ಲಿ ಲಾಕ್ ಮಾಡಿ ಹೋಗಿರೋಂಥದ್ದು ನನ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ. ನಾನು ಅವತ್ತು ತಕ್ಷಣ ನಾನು ಡಿ ಸಿ ಫೋನ್ ಮಾಡಿದೆ. ನಾನು ಡಿ ಸಿ ಫೋನ್ ಮಾಡ್ಬಿಟ್ಟು ನಿಮ್ಗೆ ಪ್ರೋಟೋಕಾಲ್ ಇದಿರಲಿಲ್ಲ, ಮೇಂಟೈನ್ ಮಾಡಕ್ಕಾಗಲಿಲ್ಲ ನಿಮ್ಗೆ, ಯಾಕೆ ಈ ತರ ಮಾಡಿದ್ರಿ, ಈ ತರ ಅವಮಾನ ಆದ ವಿಚಾರ ಇದೆ. ಕೇಂದ್ರದ ಸಚಿವರು ನೀವು ಹೆಂಗೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾ ಇದ್ದೀರಾ ಇದನ್ನ? ಅದಕ್ಕೆ ಇಲ್ಲ, ನಾವು ನೋಟಿಸ್ ಜಾರಿಗೆ ಮಾಡಿದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಸೋಡಿ ಮೇಲೂ ನಾವು ಕ್ರಮ ತಗೊಂತಿರೋದು. ಪಾಪ ಬಡಪಾಯಿ ನಿನ್ ಮೇಲೆ ನಿಮ್ಗೆ ಕ್ರಮ ತಗೊಂತೀರಾ? ತಾಲೂಕು ಆಡಳಿತ ಫೇಲ್ ಆಗಿದೆ ಅಂತಂದ್ರೆ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡ್ಬೇಕು. ನೀವು ಅಲ್ಲಿ ನೋಟಿಸ್ ಜಾರಿ ಮಾಡ್ಕೊಂಡು ಕೂತ್ಕೊಂಡಿರಕ್ಕಾಗತ್ತಾ? ಕತೆ ಕೇಳಕ್ಕಾಗತ್ತಾ? ನಮ್ ಸರ್ಕಾರ ಇರ್ತಿದ್ರೆ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೇಲೆ ಸಸ್ಪೆಂಡ್ ಮಾಡೋರು ಅವ್ರನ್ನೆಲ್ಲ. ನಾವಲ್ಲಿ ಆತರ ಎಕ್ಸ್ಪ್ಲನೇಷನ್ ಕೊಡಂಗೇ ಇಲ್ಲ. ಅಲ್ಲಿ ನೀವು ಆತರ ನೋಟಿಸ್ ಕೊಡಂಗಿಲ್ಲ, ಸಸ್ಪೆಂಡ್ ಮಾಡ್ಬೇಕು ಫಸ್ಟ್, ಆಮೇಲೆ ಕೊಡ್ಬೇಕು. ನೀವು ಏನ್ ಎಕ್ಸ್ಪ್ಲನೇಷನ್?
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ಬೂಟಾಟಿಕೆಯ ನಾಯಕ ಎಂಬುದು ಈಗಾಗಲೇ ಬೆಳಕಿಗೆ ಬಂದಿದೆ. ರಾಜ್ಯದ ದಲಿತರು ಎಚ್ಚೆತ್ತುಕೊಳ್ಬೇಕಾಗಿದೆ ಎಂದು ನಂಜನಗೂಡಿನ ಯಾತ್ರಿ ಭವನ ಕಲ್ಯಾಣ ಮಂಟಪದಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಜೆಪಿ ಪಕ್ಷದ ಕಾರ್ಯಕಾರಿಣಿ ಸಭೆಯನ್ನ ಉದ್ಘಾಟನೆ ಮಾಡಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಹರ್ಷವರ್ಧನ್ ಅವರು, ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಸತತವಾಗಿ ನಲವತ್ತ ಐದು ವರ್ಷಗಳಿಂದ ರಾಜಕಾರಣ ಮಾಡಿರುವ ಪರಿಶುದ್ಧ ನಾಯಕ ಎಂಬ ಸ್ಥಿತಿಯಲ್ಲಿ ನಾವು ಇದ್ದೀವಿ. ಆದ್ರೆ ಯಾವಾಗ ರಾಜ್ಯದಲ್ಲಿ ವಾಲ್ಮೀಕಿ ಪ್ರಕರಣ ಬೆಳಕಿಗೆ ಬಂತು, ಆಗ ತಿಳಿತು ಅವರು ಎಂತ ಬೂಟಾಟಿಕೆ ಮನುಷ್ಯ ಅಂತ. ಸಿದ್ದರಾಮಯ್ಯವರ ಮತ್ತೊಂದು ಮುಖವಾಡ ರಾಜ್ಯದ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ ರಾಜ್ಯದ ದಲಿತರ ಅಭಿವೃದ್ಧಿಗೆ ಮೀಸಲಾಗಿರುವಂತ ಎಸ್ ಸಿ ಪಿ ಮತ್ತೆ ಎಸ್ ಟಿ ಪಿ ಹಣವನ್ನೇ ಬಳಕೆ ಮಾಡಿ ದಲಿತರನ್ನ ಸರ್ವನಾಶ ಮಾಡಿದ್ದಾರೆ ಎಂಬ ಆತಂಕ ಇದೀಗ ಎದುರಾಗ್ತಾ ಇದೆ. ರಾಜ್ಯದ ಗ್ಯಾರಂಟಿ ಯೋಜನೆಗಳಿಗೆ ದಲಿತರ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣವೇ ಬೇಕಾಗಿತ್ತ ಇವರಿಗೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ.
ಶಿವರಾಮ್ ಅವರೇ, ಒಬಿಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಶ್ರೀ ಬಾಲಣ್ಣ ಅವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡಗಳ ಮುಖಂಡಗಳೇ ಮತ್ತು ಆತ್ಮೀಯ ಸ್ನೇಹಿತರೆ, ಪತ್ರಕರ್ತ ಗೆಳೆಯರೇ, ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಕೆಂಪಣ್ಣವರೇ, ನಮ್ಮ ಸ್ನೇಹಿತರು ಖಾದಿ ಬೋರ್ಡ್ನ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಕೃಷ್ಣನ್ ಗೌಡ್ರೆ, ಈ ಉಸ್ತುವಾರಿ ಈ ಕಾರ್ಯಕಾರಿಣಿಯಲ್ಲಿ ಏನೇನು ಚರ್ಚೆ ಆಗ್ತದೆ, ಈ ಚರ್ಚೆಗಳನ್ನ ನಿಮ್ಮ ಹಂತದಲ್ಲಿರ್ತಕ್ಕಂಥ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಹೋಗಿ ನಿಮ್ಮ ಬೂತ್ ಮಟ್ಟದ ಮತ್ತು.
ಸ್ಕಾಲರ್ಶಿಪ್ ಸಿಗ್ತಾ ಇದೆ ಎಪ್ಪತ್ತೈದು ಪರ್ಸೆಂಟ್ ಮಾಡ್ಬಿಟ್ರು. ಏನ್ ಆ ಮಟ್ಟಕ್ಕೆ ಇವತ್ತು ನೀವು ಪ್ರತಿ ಹಳ್ಳಿಯಲ್ಲೂ ಆ ಮಟ್ಟಕ್ಕೆ ಶಾಲೆಯ ಕೊಠಡಿಗಳನ್ನೆಲ್ಲ ನಿರ್ಮಾಣ ಮಾಡಿ ಬಹಳ ಕ್ಲೀನಾಗಿ ಶಿಸ್ತಾಗಿ ಮಾಡ್ಬಿಟ್ಟು ಎಪ್ಪತ್ತೈದು ಪರ್ಸೆಂಟ್ ತೊಗೊಂಡಿದೆ ನೀವು. ಪಾಪ ಮಕ್ಳು ಎಷ್ಟು ಕಷ್ಟದಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬ ಮನೆಯಲ್ಲೂ ನೋಡ್ಬೇಕು ನೀವು ಅಲ್ಲಿ ಈ ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡ್ತಾ ಇದ್ದೀರಾ ನೀವು ಅಲ್ಲಿ. ಎಪ್ಪತ್ತೈದು ಪರ್ಸೆಂಟ್ ತಗೊಂಡು ಹೆಂಗಪ್ಪ ತಗೊಂತಾರೆ ಇದು?
ಈ ಮಟ್ಟಕ್ಕೆ ನೀವು ದುಡ್ಡನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡು ಈ ಕಡೆ ತೆಲಂಗಾಣ ಕಳ್ಸೋದಂತದ್ದಿರ್ಬೋದು, ಇದೆಲ್ಲ ನಮ್ದು ಎಸ್ ವಾಲ್ಮೀಕಿ ನಿಗಮದಲ್ಲಿ ಆಗಿರುತ್ತೆ ಗೊತ್ತಾಗ್ತಾ ಇದೆ ನಮ್ಗೆ. ಇದು ತೆಲಂಗಾಣಕ್ಕೆ ಹೋಗಿರೋಂಥ ದುಡ್ಡು, ಮತ್ತೆ ಈ ಕಡೆ ಸುತ್ಕೊಂಡು ಏಕೆ ಬಳ್ಳಾರಿಗೆ ಹಿಂಗ್ ಬರ್ತಿದೆ, ಯಾಕೆ ಬಂತು ಬಳ್ಳಾರಿಗೆ? ಒಬ್ಬ ನಮ್ಮ ನೆಚ್ಚಿನ ನಾಯಕರು ಶ್ರೀರಾಮುಲು ಸೋಲ್ಸಕ್ಕೆ ಇದೊಂದು ಕಾರಣ ಆಯ್ತದೆ. ಈಗ ನನ್ಗೆ ಇನ್ನೊಂದು ಎಕ್ಸ್ಟ್ರಾ ಪ್ರಶ್ನೆ ಕಾಣುತ್ತೆ. ಚಾಮರಾಜನಗರದ ಲೋಕಸಭಾ ಚುನಾವಣೆಗೆ ನಾವು ಬಳಸ್ಕೊಂಡಿದ್ದಾಗ ನಿಮ್ ಕ್ವಶನ್ ಮಾಡ್ತಾರೆ, ಇಲ್ಲಿ ಇದೇನೆ ಆಗಿರ್ಬೇಕಾದ್ರೆ ನೀವು ಹೋಗಿ ನಿಗಮ ತೆಗಿತಾ ಇದ್ದೀರಾ, ಬೇರೆ ತೆಗಿತಾ ಇದ್ದೀರಾ, ಇದನ್ನ ತೆಗೆದು ತನಿಖೆ ಮಾಡಿಸ್ಬಿಡಿ.
ಸರ್, ಈಗ ಸಿದ್ದರಾಮಯ್ಯ ಅವರು
ಸಿದ್ದರಾಮಯ್ಯನವರು ದಲಿತ ಪರವಾಗಿ ಯಾವತ್ತೂ ನಿಂತ್ಕೊಳ್ಳೋರು ಅಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಪರಮೇಶ್ವರನ್ನ ಸೋಲ್ಸಿರೋದು ಪರಮೇಶ್ವರ ಗೊತ್ತಿದೆ. ಶ್ರೀನಿವಾಸ್ ಪ್ರಸಾದ್ ಅಂತ ಒಬ್ಬ ಧೀಮಂತ ನಾಯಕರ ಸಚಿವ ಸಂಪುಟದ ಕೈ ಬಿಡೋದ್ ಕಾರಣ ಇದು. ಇದರಲ್ಲಿ ಅವ್ರ ಸ್ಥಾನ ತುಂಬಕ್ಕೆ ನಿಮ್ಗೆ ಮಲ್ಲಿಕಾರ್ಜುನ ಖರ್ಗೆ ಮಗನೇ ಬರ್ಬೇಕು. ಆ ಗಿರಿತನಕ್ಕೆ ಒಂದು ಇದಿರ್ಲಿಲ್ಲ ಇವ್ರಿಗೆ. ಆಮೇಲೆ ಜೊತೆ ಜೊತೆಗೆ ಈ ಬಾರಿ ಈ ಚುನಾವಣೆಯಲ್ಲಿ ಬಸವಲಿಂಗಪ್ಪನವರ ಮಗ ಮಾಜಿ ಶಾಸಕರ ಪ್ರಸನ್ನ ಕುಮಾರ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ನೀವು ದಲಿತ ಪರವಾಗಿ ದಲಿತ ಧ್ವನಿ ಅಂತ ಹೆಂಗ್ ಹೇಳ್ತೀರಾ ನೀವು? ಇವತ್ತು ಹೋಗಿ ಎಸ್ ಸಿ ಟಿ ಎಸ್ ಪಿದು ಈ ತರ ಹಣ ದುರುಪಯೋಗ ಆಗಿದೆ, ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ ಕೇಳಿದ್ರೆ ಎರಡೇ ಮಾತು, ಬಿಜೆಪಿ ಪಕ್ಷದವರು ಸಂವಿಧಾನ ವಿರೋಧಿ, ಸಂವಿಧಾನ ಬದಲಾಯಿಸ್ತಾರೆ. ನಾವು.
ಈ.